ಜುಮ್ಮೋಬನಹಳ್ಳಿ ನರೇಗಾ ಗ್ರಾಮೀಣ ಕಾರ್ಮಿಕರ ವಲಸೆ ತಪ್ಪಿಸಿದೆ: ಶಾಸಕ ಎನ್ ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಿಂದಾಗಿ ಗ್ರಾಮೀಣ ಕಾರ್ಮಿಕರಿಗೆ ಉದ್ಯೋಗ ದೊರಕುತ್ತಿದೆ. ಕಾರ್ಮಿಕರು ಉದ್ಯೋಗ ಅರಸಿ ಬೇರೆಡೆ ವಲಸೆ ಅಥವಾ ಗುಳೆ ಹೋಗುವುದನ್ನು ತಪ್ಪಿಸಿದೆ ಎಂದು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ತಿಳಿಸಿದರು. ಅವರು ಮೇ 9ರಂದು ತಾಲೂಕಿನ ಜುಮ್ಮೋಬನಹಳ್ಳಿ ಗ್ರಾಮದ ಹೊರವಲಯದಲ್ಲಿ ನರೇಗಾ ಯೋಜನೆಯಡಿ ನಡೆಯುತ್ತಿರುವ ಕಾಮಗಾರಿ ವೀಕ್ಷಿಸಿ ಮಾತನಾಡಿದರು. ಕಾರ್ಮಿಕರೊಂದಿಗೆ ಕೆಲಸ ಮಾಡಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಕಾರ್ಮಿಕರ ಯೋಗಕ್ಷೇಮ ವಿಚಾರಿಸುತ್ತಲೇ ಅವರು ಕಾರ್ಮಿಕರ ಕೈಯಲ್ಲಿದ್ದ ಗುದ್ದಲಿ ಪಡೆದು ಸ್ವತಃ ಅವರೇ ಮಣ್ಣು ಅಗೆಯತೊಡಗಿದರು. ಕೆಲ ಹೊತ್ತು ಕಾರ್ಮಿಕರೊಂದಿಗೆ ಬೆರೆತು ಕಾರ್ಮಿಕರೊಟ್ಟಿಗೆ ತಾಸು ಕೆಲಸ ಮಾಡಿದರು. ಇದನ್ನು ಕಂಡ ಕಾರ್ಮಿಕರು ದಂಗಾಗಿ ಹೋದರು. ಅವರ ಸರಳತೆ ಹಾಗೂ ಕಾರ್ಮಿಕರ ಮೇಲಿನ ಕಾಳಜಿಗೆ ನೆರೆದಿದ್ದವರೆಲ್ಲ ಫಿದಾ ಆದರು. ನಂತರ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿದರು. ನರೇಗಾ ಯೋಜನೆ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು. ಕೂಡ್ಲಿಗಿ ಕ್ಷೇತ್ರದಲ್ಲಿನ ಕಾರ್ಮಿಕರು ಹಸಿವು ಮುಕ್ತ ಹಾಗೂ ಬಡತನ ಮುಕ್ತವಾಗಲು ಮತ್ತು ಕ್ಷೇತ್ರವನ್ನು ಸರ್ವತೋಮುಖವಾಗಿ ಅಭಿವೃದ್ಧಿಪಡಿಸಲು ತಾವು ಸರ್ವ ಪ್ರಯತ್ನಗಳನ್ನು ಮಾಡುತ್ತಿರುವುದಾಗಿ ಅವರು ತಿಳಿಸಿದರು. ರೈತ ಕೂಲಿ ಕಾರ್ಮಿಕರು ಸೇರಿದಂತೆ ಎಲ್ಲಾ ಕಾರ್ಮಿಕರು ತಮ್ಮ ಜೀವನ ನಿರ್ವಹಣೆಗೆ ಆದಾಯ ಒದಗಿಸಲು ಅವರಿಗೆ ಅಗತ್ಯವಾದಷ್ಟು ಉದ್ಯೋಗಗಳನ್ನು ಸೃಷ್ಟಿಸುತ್ತಿದ್ದು, ನರೇಗಾ ಮೂಲಕ ಉದ್ಯೋಗ ಕೊಡಲಾಗುತ್ತಿದೆ. ಯೋಜನೆಯ ಸದುಪಯೋಗವನ್ನು ಪಡೆದುಕೊಂಡು ಎಲ್ಲರೂ ಸ್ವಾವಲಂಬಿಗಳಾಗಿ ಸುವ್ಯವಸ್ಥಿತ ಜೀವನ ನಡೆಸಬಹುದಾಗಿದೆ ಎಂದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನರಸಪ್ಪ, ಜುಮ್ಮೋಬನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಿಂಗಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತಿಪ್ಪಮ್ಮ, ಉಪಾಧ್ಯಕ್ಷರಾದ ಸಾವಿತ್ರಮ್ಮ ಹಾಗೂ ಸರ್ವ ಸದಸ್ಯರು, ಮುಖಂಡರಾದ G Obanna, Papajja, Boranna, Y Sharanesha, E Sharanesha, Sanna Lokesha, Dasappa, Gonchikaru Nagaraja, Huchamallaiah, Hosahalli Suryaprakasha, ಕೂಲಿ ಕಾರ್ಮಿಕರು ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ವರದಿ ವಿಜಿ ವೃಷಭೇಂದ್ರ, NKS TV4 Kudligi.